ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಗರಿಕೆಯ ಮಹತ್ವದ ಬಗ್ಗೆ. ಅಂದರೆ ಗರಿಕೆಯನ್ನು ಗಣೇಶನಿಗೆ ಏಕೆ ಅರ್ಪಿಸಲಾಗುತ್ತದೆ, ಗರಿಕೆಯು ಗಣೇಶನಿಗೆ ಏಕೆ ಪ್ರಿಯ, ಅದರ ಹಿಂದಿರುವ ಕಥೆ ಏನು ಎಂಬುದನ್ನು ತಿಳಿಯೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಗಿಡಗಳಲ್ಲಿ ತುಳಸಿಯು ಮೊದಲ ಸ್ಥಾನದಲ್ಲಿದೆ. ಹಾಗೆಯೇ ಗರಿಕೆಯು ಎರಡನೇ ಸ್ಥಾನದಲ್ಲಿದೆ. ಯಾವುದೇ ಪೂಜಾ ವಿಧಿವಿಧಾನದಲ್ಲೂ ಗಣೇಶನಿಗೆ ಮೊದಲು ಪೂಜೆ ಸಲ್ಲಿಸಲಾಗುತ್ತದೆ. ಗಣೇಶನಿಗೆ ಪೂಜೆ ಸಲ್ಲಿಸಲು ವಿಗ್ರಹವೂ ಇರಬೇಕೆಂದೇನೂ ಇಲ್ಲ. ವಿಗ್ರಹವಿಲ್ಲದಿದ್ದರೆ ಅರಿಶಿನವನ್ನು ಉಂಡೆಯ ರೀತಿ ಮಾಡಿ ಅದಕ್ಕೆ ಗರಿಕೆಯನ್ನು ಸಿಕ್ಕಿಸಿ ಪೂಜಿಸಲಾಗುತ್ತದೆ. ಇದು ಬಹಳ ಶ್ರೇಯಸ್ಕರ ಎನ್ನಲಾಗುತ್ತದೆ. ಏಕೆಂದರೆ ಪಾರ್ವತಿ ದೇವಿಯು ತನ್ನ ದೇಹಕ್ಕೆ ಹಚ್ಚಿದ ಅರಿಶಿನದಿಂದ ಗಣೇಶನನ್ನು ಸೃಷ್ಟಿಸಿದಳು ಎಂದು ನಂಬಲಾಗಿದೆ. ಹಾಗೆಯೇ ಇದು ಶ್ರೇಯಸ್ಕರ ಎಂದು ತಿಳಿಯಲಾಗಿದೆ. ನಮ್ಮ ಹಳ್ಳಿಗಳಲ್ಲಿ ರಾಗಿ, ಭತ್ತ ಬೆಳೆದು ಅದರ ಫಸಲು ಬಂದಾಗ ಕಣವನ್ನು ಮಾಡಿ ರಾಗಿ ಭತ್ತವನ್ನು ಬಡಿದು ಕಣದಲ್ಲಿ ರಾಶಿಯನ್ನು ಒಟ್ಟಿ ಪೂಜಿಸಲಾಗುತ್ತದೆ. ಆಗ ಆ ಫಸಲನ್ನು ಪೂಜಿಸುವ ಮೊದಲು ಗಣೇಶನನ್ನು ಪೂಜಿಸಲಾಗುತ್ತದೆ. ಅಲ್ಲಿ ಗಣೇಶನ ವಿಗ್ರಹದ ಬದಲಾಗಿ ಗೋಮಾತೆಯ ಸಗಣಿಯನ್ನು ಉಂಡೆಯ ರೀತಿ ಮಾಡಿ ಅದಕ್ಕೆ ಗರಿಕೆಯನ್ನು ಸಿಕ್ಕಿಸಿ ಪೂಜಿಸಲಾಗುತ್ತದೆ. ಸಗಣಿ ಮತ್ತು ಗೋಮಾತೆಯ ಗಂಜಲನ್ನು ತುಂಬ ಶ್ರೇಯಸ್ಕರ ಎನ್ನಲಾಗುತ್ತದೆ. ಗೋಮಾತೆಯ ಆ ಜಾಗದಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ನೆಲೆಸಿದ್ದಾಳೆ ಎಂದು ನಂಬಲಾಗಿದೆ. ಕೆಲವು ಕಡೆ ಅಕ್ಕಿ ಹಿಟ್ಟನ್ನು ಸಹ ಉಂಡೆ ಮಾಡಿ ಗರಿಕೆ ಸಿಕ್ಕಿಸಿ ಪೂಜಿಸಲಾಗುತ್ತದೆ. ಪೂಜೆಯಲ್ಲಿ ಪ್ರಾಶಸ್ತ್ಯ ಪಡೆದಿರುವ ಗರಿಕೆಯನ್ನು ದುರ್ವಾ ಎಂದು ಕರೆಯಲಾಗುತ್ತದೆ. ಗರಿಕೆಯನ್ನು ಗಣೇಶನಿಗೆ ಅರ್ಪಿಸುವಾಗ ಮೂರು ಅಥವಾ ಐದು ಎಳೆಗಳನ್ನು ಹೊಂದಿರಬೇಕು. ಗರಿಕೆಯ ಮಧ್ಯದ ಎಸಳು ಗಣೇಶನನ್ನು ಆಕರ್ಷಿಸಿದರೆ ಇತರ ಎರಡು ಎಸಳು ಶಿವ ಮತ್ತು ಶಕ್ತಿಯನ್ನು ಆಕರ್ಷಿಸುತ್ತದೆ. ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನು ನೀರಿನಲ್ಲಿ ಅದ್ದಿ ನಂತರ ಅರ್ಪಿಸಬೇಕು. ಒಂದು ವೇಳೆ ಗರಿಕೆಯು ಹೂವನ್ನು ಬಿಟ್ಟರೆ ಅಂಥ ಗರಿಕೆಯನ್ನು ಪೂಜೆಗೆ ಬಳಸಬಾರದು. ಯಾಕೆಂದರೆ ಹೂ ಬಿಡುವ ಸಸ್ಯವು ಪಕ್ವತೆಯನ್ನು ಸೂಚಿಸುತ್ತದೆ. ಮಾಗುವ ಕಾರಣ ಸಸ್ಯದ ಚೈತನ್ಯ ಕಡಿಮೆಯಾಗಿರುತ್ತದೆ. ಇದು ದೇವತಾ ತತ್ವದ ಆವರ್ತನಗಳನ್ನು ಆಕರ್ಷಿಸುವ ಸಾಮರ್ಥ್ಯವನ್ನು ಕಡಿಮೆಗೊಳಿಸುತ್ತದೆ ಎಂದು ನಂಬಲಾಗಿದೆ. ಒಂದಾನೊಂದು ಕಾಲದಲ್ಲಿ ಅನಲಾಸುರ ಎಂಬ ರಾಕ್ಷಸನಿದ್ದನು. ಅವನು ಭೂಮಿಯ ಮೇಲೆ ಎಲ್ಲೆಡೆ ಅಶಾಂತಿಯನ್ನು ಸೃಷ್ಟಿಸಿದ್ದನು. ರಾಕ್ಷಸನು ತನ್ನ ಹಸಿವು ನೀಗಿಸಿಕೊಳ್ಳಲು ಋಷಿಗಳನ್ನು ನುಂಗುತ್ತಿದ್ದನು.
ಅನಲಾಸುರ ಎಂಬ ರಾಕ್ಷಸ ತನ್ನ ದಾರಿಯಲ್ಲಿ ಎದುರಾಗುವ ಎಲ್ಲರನ್ನೂ ಕಣ್ಣಿನಿಂದ ಬರುವ ಬೆಂಕಿಯಿಂದ ಸುಟ್ಟು ಹಾಕುತ್ತಿದ್ದನು. ಆಗ ದೇವತೆಗಳು ಗಣೇಶನ ಸಹಾಯವನ್ನು ಕೇಳಿ ಮೊರೆ ಹೋದರು. ಗಣೇಶನು ದೇವತೆಗಳಿಗೆ ಅಭಯಹಸ್ತ ನೀಡಿದನು. ನಂತರ ಗಣೇಶ ಮತ್ತು ಅನಲಾಸುರರ ನಡುವೆ ಘೋರ ಯುದ್ಧ ನಡೆಯಿತು. ಅನಲಾಸುರನು ಬೆಂಕಿಯ ಉಂಡೆಗಳನ್ನು ಗಣೇಶನ ಮೇಲೆ ಎಸೆಯುತ್ತಾನೆ. ಅದರಿಂದ ಕೋಪಗೊಂಡ ಗಣೇಶನು ತನ್ನ ವಿರಾಟ ರೂಪವನ್ನು ತಾಳಿ ಅನಲಾಸುರನನ್ನು ನುಂಗಿಬಿಟ್ಟನು. ಇದರಿಂದ ಗಣೇಶನ ದೇಹದಲ್ಲಿ ಉಷ್ಣಾಂಶವು ಅಧಿಕವಾಗಿ ದೇಹದಲ್ಲೆಲ್ಲ ಉರಿಯು ಜಾಸ್ತಿ ಆಯಿತು. ನಂತರ ಅಧಿಕವಾಗಿ ಹೊಟ್ಟೆಯೂ ಊದಿಕೊಂಡಿತು. ದೇಹದ ಉಷ್ಣಾಂಶದಿಂದ ದೇಹಾಲಸ್ಯದಿಂದ ಸುಧಾರಿಸಿಕೊಳ್ಳಲು ಗಣೇಶನು ಹರಸಾಹಸ ಪಡಬೇಕಾಯಿತು. ದೇವತೆಗಳಾದ ಚಂದ್ರ, ವಿಷ್ಣು, ಶಿವ ಇವರುಗಳು ಗಣೇಶನ ನೋವು ಕಡಿಮೆ ಮಾಡಲು ನಾನಾ ಉಪಾಯಗಳನ್ನು ಮಾಡಿದರೂ ಗಣೇಶನಿಗೆ ಹೊಟ್ಟೆ ಉರಿಯು ಕಡಿಮೆಯಾಗಲೇ ಇಲ್ಲ. ಕೊನೆಗೆ ಋಷಿಮುನಿಗಳಾದ ಕಶ್ಯಪರು ಇಪ್ಪತ್ತೊಂದು ಗರಿಕೆಯನ್ನು ಗಣೇಶನ ತಲೆಯ ಮೇಲೆ ಇಟ್ಟರು. ಆಗ ಗಣೇಶನ ದೇಹದ ಉಷ್ಣವೆಲ್ಲ ಆವಿಯಾಗಿ ನೋವು ಕಡಿಮೆಯಾಗಿ ಗಣೇಶನು ಗುಣಮುಖನಾದನು. ಆಗ ಗಣೇಶನು, ಯಾರು ನನಗೆ ಗರಿಕೆಯಿಂದ ಅರ್ಚಿಸುತ್ತಾರೋ ಅವರ ಮೇಲೆ ಸದಾ ನನ್ನ ಆಶೀರ್ವಾದವಿರುತ್ತದೆ ಎಂದು ಆಶೀರ್ವದಿಸಿದನು. ಹಾಗಾಗಿ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿದರೆ ಒಳ್ಳೆಯದು ಎಂಬ ನಂಬಿಕೆ ಬೆಳೆದು ಬಂದಿದೆ. ಓಂ ಗಂ ಗಣಪತಯೇ ನಮೋ ನಮಃ. ನಮಸ್ಕಾರಗಳು.